Agni, forever on fire.
ಇನ್ನು ಒಂದೆಡೆ ರಾಜ್ಯ ಸರ್ಕಾರ ಹಳೆಯ ಪ್ರಕರಣಗಳನ್ನ ಕೆದಕೋದಕ್ಕೆ ಅಂತ ಮುಂದಾಗ್ತಾ ಇದ್ರೆ, ಈ ನಡುವೆ priyank kharge ಒಂದು ಅಚ್ಚರಿ ಹಾಗೂ ಎಚ್ಚರಿಕೆಯ ಹೇಳಿಕೆ ಕೊಟ್ಟಿದ್ದಾರೆ. bjp ಹಗರಣಗಳು ತನಿಖೆಯಲ್ಲಿದ್ದಾವೆ, ಇನ್ನು 6 ತಿಂಗಳು ಸಮಯ ಕೊಡಿ ಸಾಕು, 6 ತಿಂಗಳು ಸಮಯ ಕೊಡಿ, bjp ಜೆಡಿಎಸ್ನ ಅರ್ಧ ಜನ ಜೈಲಲ್ಲಿ ಇರ್ತಾರೆ, ಇನ್ನುಳಿದಂತಹ ಅರ್ಧ ಜನ ಬೇಲ್ನಲ್ಲಿ ಹೊರಗಡೆ ಇರ್ತಾರೆ. ಬೆಂಗಳೂರಿನಲ್ಲಿ ಸಚಿವ priyank kharge ಸ್ಫೋಟಕವಾಗಿರುವ ಹೇಳಿಕೆ ಕೊಟ್ಟಿದ್ದಾರೆ. ಇದು ಒಂದು ರೀತಿಯಾಗಿ ಅಚ್ಚರಿ ಹಾಗೂ ಎಚ್ಚರಿಕೆಯ ಹೇಳಿಕೆ ಅಂತ ಕೂಡ ಹೇಳಬಹುದು. ಅಕ್ರಮಗಳ ತನಿಖೆಗಳು ಬೇರೆ ಬೇರೆ ಹಂತದಲ್ಲಿದ್ದಾವೆ. ಇನ್ನು ಮಧ್ಯಂತರ ವರದಿಗಳ ಪರಿಶೀಲನೆ ಕೂಡ ನಡೀತಾ ಇದೆ. ಏನು ಅರ್ಧದಷ್ಟು ತನಿಖೆ ನಡೆದು ಮಧ್ಯಂತರ ವರದಿಗಳನ್ನು ಬಿಡುಗಡೆ ಆಗಿತ್ತು, ಅದರ ಒಂದು ಪರಿಶೀಲನೆ ಕೂಡ ನಡೀತಾ ಇದೆ. ಇದರ ಒಂದು ಆಧಾರದಲ್ಲಿ ನಾವು ಕ್ರಮಗಳನ್ನು ಕೈಗೊಳ್ತೇವೆ. ಬೆಂಗಳೂರಿನಲ್ಲಿ ಸಚಿವ priyank kharge ಸ್ಫೋಟಕ ಹೇಳಿಕೆ ಕೊಟ್ಟಿದ್ದಾರೆ.
ಭಾಳಷ್ಟು ಇದು ಪ್ರೋಗ್ರೆಸ್ನಲ್ಲಿ ಇದೆ. ಈಗ ನಿಮ್ಮ ಯಾವುದು ನಿಮ್ಮ 40% ಸರ್ಕಾರ ಭ್ರಷ್ಟಾಚಾರದ ಆರೋಪ ಏನಿತ್ತು ಅದ್ರ ತನಿಖಾ it's in process. PSIದು ಈಗಾಗಲೇ ಅವರು ಒಂದು ಪ್ರಿಲಿಮಿನರಿ ರಿಪೋರ್ಟ್ ಕೊಟ್ಟು ಇದು ಕ್ರಿಮಿನಲ್ ಇನ್ವೆಸ್ಟಿಗೇಷನ್ ಆಗಬೇಕು ಅಂತ ಹೇಳಿದೆ. ಅದಕ್ಕೆ ನಾವು ತಕ್ಕಂಗೆ ನಾವು ಮೂವ್ ಮಾಡ್ತಾ ಇದ್ದೀವಿ. KKRDB ಹಗರಣ ಇರ್ಬೋದು, ಹೀಗೆ ಎಲ್ಲ ಹಗರಣ ಬೇರೆ ಬೇರೆ ಹಂತದಲ್ಲಿ ಇವೆ. ಅವೆಲ್ಲನೂ ಕೂಡ ಮುಂಚೆ ನಾವು ಕ್ಲೋಸ್ ಮಾನಿಟರಿಂಗ್ ಮಾಡ್ತಾ ಇರಲಿಲ್ಲ, ಯಾಕಂದರೆ due process of law should be followed ಅಂತ. ಈಗ ಇಂಟ್ರಿಮ್ ರಿಪೋರ್ಟ್ಗಳು ಯಾವ್ದ್ಯಾವ್ದಕ್ಕೆ ಬಂದಿದೆ ಅದಕ್ಕೆ ಸೂಕ್ತವಾದಂಥ ಕ್ರಮ ನಾವು ತಗೋತೀವಿ. ಇನ್ನೂ ಒಂದು 6 ತಿಂಗಳು ಕೊಡಿ, ಮ್ಯಾಕ್ಸಿಮಮ್ 6 ತಿಂಗಳು 1 ವರ್ಷ. ಅರ್ಧ ಜನ ಜೈಲಲ್ಲಿರ್ತಾರೆ, ಇನ್ನು ಅರ್ಧ ಜನ ಬೇಲಿಗೆ ಓಡಾಡ್ತಾರೆ. BJP ಆಗುತ್ತೆ 100%. ಉಪ್ಪು ತಿಂದರೆ ನೀರು ಕುಡಿಲೇಬೇಕಲ್ಲ. ಈಗ ನಾವು ಹೇಳ್ತಾ ಇರೋದೇ ಸರ್, 45 ರೂಪಾಯಿ ಮಾಸ್ಕು 150ಕ್ಕೆ ಮಾರಿರೋದಂತ, 15% vijayendra ಸರ್ವಿಸ್ ಟ್ಯಾಕ್ಸ್ ತೊಗೊಂಡಿರೋ ಕಂಪ್ಲೇಂಟು ನಾವು ಕೊಟ್ಟಿದ್ದೀವ, 7 ಜನ BJP MLAಗಳು ಕೊಟ್ಟಿರೋದ. ಇವೆಲ್ಲನೂ ಮಾಡ್ತಾ ಇದ್ದೀವಿ, 100% ಆಗುತ್ತೆ. ಭಾಳಷ್ಟು ಇದು ಪ್ರೋಗ್ರೆಸ್ನಲ್ಲಿ ಇದೆ. ಈಗ ನಿಮ್ಮ ಯಾವುದು ನಿಮ್ಮ 40% ಸರ್ಕಾರ ಭ್ರಷ್ಟಾಚಾರದ ಆರೋಪ ಏನಿತ್ತು ಅದ್ರ ತನಿಖಾ it's in process. PSI.